Hi viewers, welcome back to my channel. ನೀವು ನೋಡ್ತಾ ಇದ್ದೀರಾ ಭವಾನಿ ಕಿಚನ್ಸಿಂದ, ನಾನು ಭವಾನಿ. ಇವತ್ತಿನ ವಿಡಿಯೋದಲ್ಲಿ ಫಿಶಿಂದ ಏನಾದರೂ ರೆಸಿಪಿ ಮಾಡ್ತೀನಿ ನಿಮ್ಮ ಮುಂದೆ ತೋರಿಸೋಣ ಅಂದ್ಕೊಂಡು ಫಿಶ್ ತವಾ ಫ್ರೈನ ತೋರಿಸ್ತಾ ಇದ್ದೀನಿ. ಈ ಬಾಂಗ್ಡಾ ಫಿಶ್ನಿಂದ ತವಾ ಫ್ರೈ ಈ ಥರ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ಸಖತ್ತಾಗಿರುತ್ತೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಥರ ನಾವು ತವಾ ಫ್ರೈನ, ಫಿಶ್ ತವಾ ಫ್ರೈನ ಮಾಡ್ಕೊಂಡು ತಿಂತಾಯಿದ್ರೆ ಬಾಯಿಗೆ ಒಳ್ಳೆಯ ರುಚಿನೇ ಸಿಗುತ್ತೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಒಂದು ಸರಿ ನೀವು ಟ್ರೈ ಮಾಡಿ. ಈ ಫಿಶ್ ತವಾ ಫ್ರೈಗೆ ಪುದೀನ ಚಟ್ನಿನ ಡಿಪ್ ಮಾಡ್ಕೊಂಡು ತಿಂತಾಯಿದ್ರೆ ಒಬ್ಬೊಬ್ಬರು ನಾಲ್ಕರಿಂದ ಐದು ಫಿಶ್ನ ತಿಂತಾನೆ ಇರ್ತೀರಿ. ಅಷ್ಟು ಚೆನ್ನಾಗಿ ಆ ಮಸಾಲೆ ಎಲ್ಲ ಫಿಶ್ಗೆ ಹಿಡ್ದಿರುತ್ತೆ.
ಮೊದಲಿಗೆ ಬಾಂಗ್ಡಾ ಫಿಶ್ನ ಚೆನ್ನಾಗಿ ತೊಳ್ಕೊಂಡು, ಅದನ್ನೇ ಅರಿಶಿನ ಹಾಕಿ ಚೆನ್ನಾಗಿ ತೊಳ್ಕೊಬೇಕು. ಇದು ತೊಳ್ಕೊಂಡು ಪಕ್ಕಕ್ಕೆ ಇಟ್ಕೊಂಡು ಒಂದು ಅಗಲವಾಗಿರೋ ತಟ್ಟೆ ತೊಗೊಂಡು ಅದಕ್ಕೆ ಫಿಶ್ ಫ್ರೈ ಮಸಾಲೆನ ಒಂದು ಕಪ್ ಅಂದರೆ ಒಂದು ನಾಲ್ಕರಿಂದ ಐದು ಸ್ಪೂನು, ಒಂದು ಕೆ ಜಿ ಫಿಶ್ಗೆ ನಾಲ್ಕರಿಂದ ಐದು ಸ್ಪೂನ್ ಅಂದ್ಕೊತೀನಿ. ಮತ್ತು ಒಂದು ಅಥವಾ ಎರಡು ಸ್ಪೂನು ಅಕ್ಕಿ ಹಿಟ್ಟು, ಖಾರಕ್ಕೆ ಖಾರದ ಪುಡಿ, ಸ್ವಲ್ಪ ಅರಿಶಿನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎರಡು ಸ್ಪೂನು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನೋಡ್ಕೊಂಡು ಹಾಕ್ಕೋಬೇಕು. ಎರಡು ಸ್ಪೂನ್ಗಿಂತ ಜಾಸ್ತಿ ಹಾಕ್ಕೊಂಡ್ರೆ ನಾವು ತವಾಗೆ ಹಾಕಿದ ತಕ್ಷಣ ಅದು ಒಂಥರ ಬಿಟ್ಕೊಬಿಡುತ್ತೆ. ಮತ್ತು ಎಗ್ಗು ಒಂದು ತೊಗೊಂಡಿದ್ದೀನಿ, ಎಗ್ಗು ಅಷ್ಟೇ, ಎಗ್ಗನ್ನು ಒಂದು ತೊಗೋಬೇಕು. ಒಂದಕ್ಕಿಂತ ಹೆಚ್ಚಾಗಿ ಹಾಕ್ಕೊಂಡ್ರೂ ಅದು ನಾವು ಹಾಕಿರೋ ಫಿಶ್ಗೆ ಮಸಾಲೆ ಅದು ಬಿಟ್ಕೊಬಿಡುತ್ತೆ. ಎಗ್ಗಾದಮೇಲೆ ನಿಂಬೆಹಣ್ಣು ರಸ ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಮತ್ತು ಕರಿಬೇವು, ಕೊತ್ತಂಬರಿ ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ಮೊಸರು ಒಂದು ಎರಡರಿಂದ ಮೂರು ಸ್ಪೂನ್ ಮೊಸರು ಹಾಕ್ಕೊಂಡು ಎಣ್ಣೆ ಹಾಕಿ ಕಲಿಸ್ಕೋಬೇಕು. ಇದಕ್ಕೆ ಯಾವುದೇ ಕಾರಣಕ್ಕೂ ನೀರು ಹಾಕಬಾರ್ದು. ನೀರು ಹಾಕಿದ್ರೆ ಮಸಾಲೆ ಬಿಟ್ಕೊಬಿಡುತ್ತೆ. ಸೊ ಎಣ್ಣೆ ಹಾಕ್ಕೊಂಡು ಇದನ್ನು ನೀಟಾಗಿ ಕಲಿಸ್ಕೊಂಡು ನಾವು ತೊಳೆದಿಟ್ಕೊಂಡಿರುವಂತಹ, ಅಂದರೆ ಅರಿಶಿನ ಹಾಕಿ ಚೆನ್ನಾಗಿ ತೊಳೆದಿಟ್ಕೊಂಡಿರುವಂಥ ಫಿಶ್ನ ನಾವು ಮಸಾಲೆ ತುಂಬಬೇಕು. ಈ ಥರ ಒಂದೊಂದಾಗಿ ಮಸಾಲೆ ತುಂಬಿಕೊಂಡು ಇದನ್ನು ಒಂದು ತಟ್ಟೆಯಲ್ಲಿ ಇಟ್ಕೊಂಡು ಒನ್ ಅವರ್ ಅಥವಾ ಇದು ಎರಡು ಅವರ್ ಬಿಟ್ರೂ ಇನ್ನೂ ಚೆನ್ನಾಗಿ ಮಸಾಲೆ ಹೊಂದುತ್ತೆ, ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ. ನಾವು ಈ ಥರ ಮಸಾಲೆ ಹಾಕಿದ ತಕ್ಷಣವೇ ಮಾಡಿಬಿಟ್ರೆ ಅದಕ್ಕೆ ಉಪ್ಪು ಹಿಡಿಯಲ್ಲ, ಟೇಸ್ಟ್ ಇರಲ್ಲ. ಸೊ ನಾವು ಈ ಥರ ಚೆನ್ನಾಗಿ ನೆನೆಸಿ ಎಲ್ಲ ಮಸಾಲೆನೂ ಒಂದೊಂದೇ ಫಿಶ್ಗೆ ಈ ಥರ ಹಾಕಿ ಒಂದು ತಟ್ಟೆಯಲ್ಲಿ ಇಟ್ಕೋಬೇಕು. ನಾವು ಬಟ್ಲಲ್ಲೆಲ್ಲ ಕಲಸಿದ್ರೆ ಅದು ಫಿಶ್ಗೆ ಮಸಾಲೆ ಅಂಟಲ್ಲ. ಸೊ ಈ ಥರ ಅಗಲವಾಗಿರೋ ಒಂದು ಪ್ಲೇಟ್ ತಗೊಂಡು ನಾವು ಅದಕ್ಕೆ ಈ ಥರ ಮಸಾಲೆನ ಹಾಕಿ ಪ್ಲೇಟ್ ಮುಚ್ಚಿಬಿಟ್ಟು ಫ್ರಿಜ್ಜು ಇದ್ದರೆ ಫ್ರಿಜ್ಜಲ್ಲಿ ಇಟ್ಕೊಬಿಡ್ಬೋದು ಒನ್ ಅವರು, ಅಥವಾ ಹಾಗೆ ಇಟ್ಟರೂ ಅದು ಮಸಾಲೆ ಎಲ್ಲ.
ಒಟ್ಟಿಗೆ ಸೇರಿರುತ್ತೆ. ಸೊ ಈ ಥರ ಮಸಾಲೆ ಎಲ್ಲ ಹಿಡಿದು ಇರುತ್ತೆ. ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ ಇದು. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಅದಕ್ಕೆ ಹಿಡಿದಿರುತ್ತೆ. ಸೊ ಒಂದೊಂದಾಗಿ ಈಗ ತವಾನ ಬಿಸಿ ಮಾಡಿಕೊಂಡು ತವಕ್ಕೆ ಒಂದು ನಾಲ್ಕರಿಂದ ಐದು ಸ್ಪೂನು ಎಣ್ಣೆ ಹಾಕ್ಕೊಂಡು ಒಂದೊಂದೇ ಫಿಶ್ನ ಇದಕ್ಕೆ ನಾವು ಹಾಕ್ಕೊಂಡು ಏನು ಫ್ರೈ ಮಾಡಿ ತವಾ ಫ್ರೈ ಮಾಡ್ತಾಯಿದ್ರೆ ಫ್ರೆಂಡ್ಸ್, ಸ್ಮೆಲ್ಲಿಗೆ ಸ ಅಕ್ಕಪಕ್ಕ ಮನೇಲಿರೋರೆಲ್ಲರೂ ನಿಮ್ಮ ಮನೇಲಿ ಫಿಶ್ ಮಾಡ್ತಾಯಿದ್ದಾರಾ ಅಂತ ಕೇಳ್ತಾರೆ. ಅಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾಯಿರುತ್ತೆ. ಮತ್ತು ಮನೇಲಿರೋರು ತುಂಬಾ ಇಷ್ಟಪಟ್ಕೊಂಡು ತಿಂತಾರೆ. ಒಬ್ಬೊಬ್ರು ಎಷ್ಟು ತಿಂತಾರೆ ಅಂತಲೇ ಹೇಳೋಕ್ಕಾಗಲ್ಲ, ಅಷ್ಟೇ ಸಖತ್ತಾಗಿರುತ್ತೆ ಹುಳಿ, ಖಾರ, ಉಪ್ಪು ಈ ಫಿಶ್ಗೆ. ಮತ್ತು ಇದು ಈ ಥರ ಎಲ್ಲ ಮಿಕ್ಸಾಗಿ ಮೇಲೆ ಹಾಕಿ ಅದಕ್ಕೆ ನಾವು ಮತ್ತೆ ಅದ್ರ ಮೇಲೆ ಮಸಾಲೆ ಹಾಕಿ ಒಂದೆರಡು ಮೂರು ಸ್ಪೂನ್ ಮತ್ತೆ ಎಣ್ಣೆ ಹಾಕಿ ಇದನ್ನು ತಿರುಗಿಸ್ಕೊಡ್ಬೇಕು. ಇದು ನಾವು ಡಾಬಾ ಸೈಡಲ್ಲೆಲ್ಲ ನಾವು ತಿಂತಾ ಇರ್ತೀರಲ್ವ, ಅದಕ್ಕಿಂತ ರುಚಿ ಇರುತ್ತೆ. ಮನೇಲಿ ಮಾಡಿದ್ರೆ ರುಚಿ ಜಾಸ್ತಿ ಅಂತಲೇ ಹೇಳ್ತಾರೆ. ಸೊ ಈ ಥರ ನಾವು ರುಚಿ ರುಚಿಯಾಗಿ ಮನೆಯಲ್ಲಿ ಮಾಡಿ ನಮ್ಮ ಮನೇಲಿರೋರಿಗೆ ಬಡಿಸ್ತಾಯಿದ್ರೆ ಅವರು ತುಂಬ ಇಷ್ಟಪಟ್ಕೊಂಡೇ ತಿಂತಾರೆ. ಸೊ ಈ ಥರ ಅದು ಕೆಳಗಡೆ ಬೆಂದಿರುತ್ತೆ. ಸೊ ಉಲ್ಟಾ ಮಾಡ್ಕೊಂಡು ಹೋಗೋ ಸ್ವಲ್ಪ ಹುಷಾರಾಗಿ ಉಲ್ಟಾ ಮಾಡ್ಕೋಬೇಕು, ಯಾಕಂದರೆ ಅದು ನಾವು ಎಣ್ಣೆ ಹಾಕಿರೋದ್ರಿಂದ ನಮ್ಮ ಮೇಲೆ ಎಗರ್ಬಿಡುತ್ತೆ. ಸೊ ನೋಡಿಕೊಂಡು ನಾವು ಈ ಥರ ಫ್ರೈನ ಮಾಡಿ ಇದಕ್ಕೆ ಪುದೀನ ಚಟ್ನಿ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಪುದೀನ ಚಟ್ನಿ ಮಾಡ್ಕೊಳೋದು ತುಂಬ ಈಸಿ. ಪುದೀನ ಮತ್ತು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಜೀರಿಗೆ, ಉಪ್ಪು ಮತ್ತು ನಿಂಬೆಹಣ್ಣು ರಸ, ಒಂದು ಮೆಣಸಿನ್ಕಾಯಿ ಹಾಕಿ ಪೇಸ್ಟ್ ಮಾಡಿಕೊಂಡ್ರೆ ಪುದೀನ ಚಟ್ನಿ ರೆಡಿ. ಈ ಪುದೀನ ಚಟ್ನಿಗೆ ಫಿಶ್ ಅಂತೂ ಸಖತ್ ಟೇಸ್ಟ್ ಕೊಡುತ್ತೆ ಫ್ರೆಂಡ್ಸ್. ನಾನು ಆವಾಗಲೇ ಹೇಳ್ದಂಗೆ ಒಬ್ರೊಬ್ರು ಎರಡು ಮೂರುಕ್ಕಿಂತ ಜಾಸ್ತಿ ತಿಂತಾರೆ. ನೀವು ಇದೇ ಥರ ರುಚಿ ರುಚಿಯಾಗಿ ಫಿಶ್ನ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.